ಶ್ರೀ ಗುರುಭ್ಯೋ ನಮಃ. ಹರ ಓಂ. ಎಲ್ಲರೂ ಇತ್ತೀಚಿನ ದಿನಗಳಲ್ಲಿ ವಿವಾಹ ಆಗ್ತಿಲ್ಲ, ವಿವಾಹ ಆಗ್ತಿಲ್ಲ, ದಾಂಪತ್ಯದಲ್ಲಿ ಸಮಸ್ಯೆ, ಲವ್ ಮ್ಯಾರೇಜ್ ಆಗ್ತಿದೆ, ಓಡೋಗಿ ಮದುವೆ ಆದರು, ಈ ಥರದ ಅನೇಕ ಕಾರಣಗಳನ್ನು ಹೇಳ್ತಾ ಇರ್ತಾರೆ. ಒಂದು ಇದಕ್ಕೆ ವಾಸ್ತು ಕಾರಣ, ಒಂದು ಕರ್ಮ ಸಿದ್ಧಿ, ಒಂದು ಮನುಷ್ಯನ ಜನ್ಮದಲ್ಲಿ ಪೂರ್ವ ಜನ್ಮದ ಕರ್ಮಗಳಿಂದಲೂ ಈ ಥರ ಆಗ್ತಾ ಇರುತ್ತೆ ಕಾರಣ. ಒಂದು ಶೀಘ್ರ ವಿವಾಹ ಆಗುವಂತಹ ಪುರುಷರಿಗೆ ಒಂದು ಸಿಂಪಲ್ ಟಿಪ್ಸ್ ಅಂತ ಹೇಳಿದ್ರೆ, ಒಂದು 7 ಹುಡುಗ ಅಥವಾ ಹುಡುಗಿನೇ ಆಗಲಿ ಯಾರಾಗಲಿ ಹುಣ್ಣಿಮೆ ದಿನ 7 ಹುಣ್ಣಿಮೆಗಳ ಕಾಲ ಒಂದು ಬಕೆಟ್ನಲ್ಲಿ, ಒಂದು ಸ್ಟೀಲ್ ಬಕೆಟ್ನಲ್ಲಿ ನೀರನ್ನು ತಗೊಂಡೋಗಿ ಸಂಜೆ ಪ್ರಾತಃ ಕಾಲದಲ್ಲಿ ತಗೊಂಡೋಗಿ ಚಂದ್ರ ಈ ಕಿರಣ ರೇಸ್ಗಳು ಬರೋ ಟೈಮಿಂಗ್ಸಲ್ಲಿ ಮನೆಯ ಟೆರೆಸ್ ಮೇಲ್ಛಾವಣಿ ಮೇಲೆ ಇಟ್ಬಿಟ್ಟು ವಿಧಿವತ್ತಾಗಿ ಅದನ್ನು ಪೂಜಿಸಿ ತೊಗೊಂಬಂದ್ಬಿಟ್ಟು ನೀವೇನು ಮಾಡಿ ಅಂತ ಹೇಳಿದ್ರೆ, ಸಂಜೆ ಒಂದು ಮಧ್ಯರಾತ್ರಿ ಸರಿ ಸುಮಾರು ತಂದು ಸ್ನಾನ ಮಾಡಿ ಆ ನೀರಿನಿಂದ 7 ಹುಣ್ಣಿಮೆ ಮಾಡಿ ಬೇಗ ಕಲ್ಯಾಣ ಪ್ರಾಪ್ತಿಯಾಗುತ್ತೆ ಒಂದನೇದು. ಎರಡನೇದು, ಹುಡುಗಿ ಆದಂತಹ ಹುಡುಗಿ ಅಂದರೆ ಈ ಹೆಣ್ಮಗು ಯಾರಿಗೆ ಆಯಿತು ವಿವಾಹ ಆಗ್ತಿಲ್ಲ ಅನ್ನೋ ಟೈಮಿಂಗ್ಸಲ್ಲಿ ಒಂದು ಸೋಮವಾರ ದಿನ ರಾತ್ರಿ ನೀವೇನು ಮಾಡಬೇಕು, ತೊಗರಿ ಬೇಳೆನ ನೆನೆ ಹಾಕಿ ಒಂದು ಅಚ್ಚು ಬೆಲ್ಲ ಮತ್ತು ಈ ಬೆಲ್ಲದ ಸಜ್ಜಿಗೆನ ಇದನ್ನು ಸೋಮವಾರ ದಿನ ರೆಡಿ ಮಾಡಿ ಮಂಗಳವಾರದ ದಿನ ಒಂದು ಬಸವಣ್ಣ, ಊರಿನಲ್ಲಿರ್ತಕ್ಕಂಥ ಬಸವಣ್ಣನಿಗೆ ತಿನ್ನಿಸೋದ್ರಿಂದ ಹೆಣ್ಮಕ್ಳಿಗೆ ಶೀಘ್ರ ವಿವಾಹ ಆಗುತ್ತೆ. ಇದನ್ನು ನಿರಂತರ ಪ್ರಕ್ರಿಯೆಯಲ್ಲಿ ಈ 9 ಮಂಗಳವಾರ ಮಾಡಬೇಕು. ಗಂಡು ಮಕ್ಕಳಿಗೆ ಪ್ರತಿ ಶುಕ್ರವಾರದ ದಿನ 6 ಶುಕ್ರವಾರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಜೇನುತುಪ್ಪ ಕಬ್ಬಿನಾಲಿನ ಅಭಿಷೇಕ ಮಾಡಿಸಿ ಅಮ್ಮನವರಿಗೆ 64 ಅರಿಶಿಣದ ಕೊಂಬಿನ ಹಾರನ ಅರ್ಪಣೆ ಮಾಡಿಬರೋದ್ರಿಂದ ಶೀಘ್ರ ವಿವಾಹ ಆಗತ್ತೆ. ಮತ್ತು ಈ ವಿವಾಹದ ನಡೆಯುವಂಥ ಜಾಗದಲ್ಲಿ ದಂಪತಿಗಳು ಇಬ್ಬರು ಜೊತೆಯಲ್ಲಿದ್ದಾಗ ಆ ಸಂದರ್ಭದಲ್ಲಿ ಹೋಗಿ ಅವರ ಪಕ್ಕದಲ್ಲಿ ನಿಂತ್ಕೊಂಡು ಯಾರೋ ಅಸ್ತು ಅಂತ ಅಕ್ಷತೆನ ಹಾಕ್ತಿರ್ತಾರೋ ಹುಡುಗ ಹುಡುಗಿಗೆ, ವಿವಾಹ ದಂಪತಿಗಳಿಗೆ, ಅದ್ರ ಪಕ್ಕದಲ್ಲಿ ನಿಂತ್ಕೊಂಡು ಅಕ್ಷತೆನ ಹಾಕಿಸ್ಕೊಳ್ಳೋದ್ರಿಂದಲೂ ಇದು ನಿಮಗೆ ಈ ವಿವಾಹ ಪ್ರತಿಬಂಧಕದಲ್ಲಿ, ವಿವಾಹ ಬಂಧಕದಲ್ಲಿ ಇರ್ತಕ್ಕಂತಹ ದೋಷ ಕ್ಲಿಯರ್ ಆಗ್ತಾ ಹೋಗುತ್ತೆ.